ಓಕೆ, ಇನ್ನೊಂದು ನಾನು ಲಾಸ್ಟ್ ಕ್ವೆಶನ್ ಕೇಳಬೇಕು. ನಿಮಗೆ ಬಂದು ಒಳಗಡೆ ಹೇಳ್ತಾರೆ ಸ್ನೇಹಿತವರು, ನಾನು ಹೊರಗಡೆ ತುಂಬ ಫೇಸ್ ಮಾಡ್ತಾ ಇದ್ದೀನಿ, ನಾನು ತುಂಬ ಏನು ನಿಮ್ಗೋ ನಿಮ್ಮ ಒಳ್ಳೇದಕ್ಕೆ ನಾನು ನಿಮ್ಮ ಹತ್ರ ಮಾತಾಡ್ತಿಲ್ಲ ಅಂತ. ಆ ಮೂಮೆಂಟಲ್ಲಿ ನಿಮ್ಗೆ ಏನು ಅನಿಸ್ತಿತ್ತು ನಮ್ರತಾ?
ನಂಗೆ ಸ್ಟುಪ್ ಅಂದರೆ ನಂಗೆ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಈ ವಿಷಯವಾಗಿ. ಬಟ್ ಏನು ಅನ್ನಿಸ್ತು ನನಗೇನು ಅನ್ನಿಸ್ತು ಅಂದರೆ it's stupid ಅಂತ ಅನ್ನಿಸ್ತು.
ಹ್ಮ್
ಅಂದರೆ ನನಗೋಸ್ಕರ ನಾನು ಯಾರನ್ನೂ ಫೈಟ್ ಮಾಡಿ ಅಂತ ಕೇಳ್ಕೊಂಡಿಲ್ಲ. ನನಗೆ ಫೈಟ್ ಮಾಡೋವಂಥವ್ರು ನಮ್ಮ ಅಪ್ಪ ಅಮ್ಮ ಹೊರಗಡೆ ಇದ್ದಾರೆ, ಅಥವಾ ನನ್ನ ಮೂರ್ನಾಲ್ಕು ಜನ ಫ್ರೆಂಡ್ಸು ನನಗೆ ತುಂಬ ವರ್ಷಗಳಿಂದ, ಅಂದರೆ ಇಪ್ಪತ್ತು ಹತ್ತು ವರ್ಷಗಳಿಂದ ನನ್ನ ನೋಡ್ಕೊಂಡು ಬಂದಿರೋಂಥ ನನ್ನ ಫ್ರೆಂಡ್ಸ್ಗಳಿದ್ದಾರೆ, ಆ್ಯಂಡ್ ನನ್ನ ನಂಬಿರೋಂಥ ನನ್ನ ಫ್ಯಾನ್ಸ್ಗಳಿದ್ದಾರೆ.
ಹ್ಮ್ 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 ಹ್ಮ್
ಅವ್ರುಗಳು ಫೈಟ್ ಮಾಡ್ತಾರೆ ಅನ್ನೋದು ನನಗೆ ಗೊತ್ತು.
ಹ್ಮ್
ಯಾರೋ ಒಬ್ಬ ಕೋ ಕಂಟೆಸ್ಟೆಂಟ್ ಬಂದು ನಾನು ನಿನಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅಂತ ಹೇಳೋದು it's wrong.
ಹ್ಮ್
ಅಂದರೆ ನೀನು ನಿನ್ನ ವೈಯಕ್ತಿಕ ಕಾರಣಗಳಿಗೆ ಫೈಟ್ ಮಾಡ್ತಾ ಇದೆಯಾ, ನಾನು ನಿನ್ನ ಕೇಳ್ಕೊಂಡಿಲ್ಲ ಯಾವತ್ತು ಫೈಟ್ ಮಾಡು ಅಂತ.
ಬಟ್ ನನಗೆ ಹಾಂ
ಆ್ಯಂಡ್ ಅದನ್ನು ಎತ್ತಿ ತೋರಿಸಿ ಎತ್ತಿ ಹಿಡಿಯೋದಿದೆ ಗೊತ್ತಾ, ನಾನು ನಿನಗೋಸ್ಕರ ಫೈಟ್ ಮಾಡ್ತಾ ಇದ್ದೀನಿ ಅನ್ನೋ ಐಡಿಯಾನ ನನ್ನ ತಲೆಗೆ ಹಾಗೆ ನೋಡ್ತಾ ಇರೋ ಕ್ಯಾಮ್ರಾಗಳು ಜನದ ತಲೆಗೆ ಹಾಕೋದಿದೆಯಲ್ಲ, ಅದು ಅವ್ರ ಗೇಮ್ ಆಗಿರ್ಬೋದು.
ಹ್ಮ್ ಹ್ಮ್
ಬಟ್ ನನಗೆ it was playing with my feelings.
ಹ್ಮ್
ಅಂದರೆ ನನಗೆ ಹರ್ಟ್ ಹರ್ಟ್ ಆಯಿತು ಅದರಿಂದ.
ಹ್ಮ್ ಬಟ್ ಎಲ್ಲೋ ಒಂದ್ ಕಡೆ ಅವರು ವಿನ್ ಆಗ್ಬೇಕು ಅಂತ ಹೇಳಿದಾಗ ನೀವು ಡೈರೆಕ್ಟ್ ಆಗಿ ವಾಪಸ್ ಕೊಟ್ರಿ, ಎಷ್ಟು ಜನ ಗೆಲ್ಸ್ತೀರಾ ಅಂತ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಟೈಮಲ್ಲೂ ಕೂಡ ಅವರು ಎಕ್ಸ್ಪ್ಲೈನ್ ಮಾಡ್ತೀನಿ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳುವಾಗ್ಲೂ ನೀವು ಅಷ್ಟೊಂದು ಅವ್ರಿಗೆ ಮಾತಾಡೋಕ್ಕೂ ಸ್ಪೇಸ್ ಕೊಟ್ಟಿಲ್ಲ, ಅಥವಾ ನೀವು ಮಾತಾಡೋದೇ ಬೇಡ ಈ ವಿಷಯ ಬಗ್ಗೆ, ನಾನು ಆಚೆ ಮಾತಾಡೋಕ್ಕೂ ಇಷ್ಟಪಡಲ್ಲ ಅಂತ ಹೇಳ್ತೀರಾ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಸ್ಟ್ರಾಂಗ್ ಡಿಸಿಷನ್ಸ್ ಯಾಕೆ ಮಾಡಿದ್ರಿ ಅಂತ?
ಬೇಸಿಕಲಿ ನಮ್ರತಾ ಹಾಗೇನೆ. ಅಂದರೆ ಅವಳು ಒಂದು ಸತಿ ನನಗೆ ಯಾರ ಮೇಲಾದರೂ ಬೇಡ ಅನ್ಸಿದ್ರೆ, ಇವರು ನನಗೆ ಸೆಟ್ ಆಗಲ್ಲ ಅಥವಾ ಇವರಿಂದ ನನಗೆ ನೋವಾಗ್ತಿದೆ ಅನ್ಸಿದ್ರೆ I shut them out. ಅಂದರೆ ಇಲ್ಲ, ನಾನು ಯಾವುದೇ ರೀತಿಯಾಗಿ ಅವ್ರ ಜೊತೆ ಕಾಂಟ್ಯಾಕ್ಟ್ ಮೇಂಟೈನ್ ಮಾಡೋದಕ್ಕೆ, ಕಂಟಿನ್ಯೂ ಮಾಡೋದಕ್ಕೆ ಇಷ್ಟಪಡೋದಿಲ್ಲ.
ಹ್ಮ್ ಹ್ಮ್
ಸೊ ತುಂಬ ಹರ್ಟ್ ಆಯಿತು ನನಗೆ.
ಹ್ಮ್
ನಿಮ್ಗೆ ನೋಡಿದಿರೋ ಬಿಟ್ಟಿದಿರೋ ಅದು ಯಾವ ರೇಂಜಿಗೆ ಕಾಣಿಸಿದೆ ಟಿ ವಿಲಿ ನನಗೆ ಗೊತ್ತಿಲ್ಲ. ಬಟ್ ಎಲ್ಲರೂ ಮನೆಯವರೆಲ್ಲ ಕ ಹಳೆ ಕಂಟೆಸ್ಟೆಂಟ್ಸ್ ಬಂದು ಮಾತಾಡಿದಾಗ, ನನಗೆ ಟಾರ್ಗೆಟ್ ಮಾಡಿದಾಗ ಆಗಿದ್ದು ಹರ್ಟ್ ಇದೆ ಗೊತ್ತಾ.
ಹ್ಮ್
ಅದನ್ನು ನಥಿಂಗ್ can change that. ಅಂದರೆ ವಾಪಸ್ ಹಿಂದೆ ಹೋಗಿನೂ ಅದನ್ನು ಸರಿ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ತುಂಬ ಡಿಮೋಟಿವೇಟ್ ಆಯಿತು. ಹಾಗಾಗಿ ಹರ್ಟ್ ಆಗಿರೋದ್ರಿಂದ ನಾನಿನ್ನು ಯಾವುದೇ ರೀತಿಯಾಗಿ ಅದನ್ನು ಕಂಟಿನ್ಯೂ ಮಾಡೋಕ್ಕಾಗಲಿ ಇಷ್ಟಪಡೋದಿಲ್ಲ.
ಹ್ಮ್ ಓಕೆ, ಇನ್ನು ಟ್ರೋಲರ್ಸ್ಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ನಾ ಟ್ರೋಲ್ ಮಾಡೋದು ಪಾಪ.
ಈ ಪ್ರಮುಖವಾಗಿ ನೀವು ಆಕ್ಚುಲಿ ಟ್ರೋಲ್ ಆದಂಥ ವಿಷಯ ಅಂದ್ರೆ ಚಮಚ ಅನ್ನೋ ಒಂದು ವರ್ಡ್ ಇಂದಾನೆ.
ಹಾಂ ಹ್ಞೂ
ಸೊ ಆ ಹೇಳಿರೋದಕ್ಕೆ ನೀವೇನು ಹೇಳಕ್ ಇಷ್ಟಪಡ್ತೀರಿ ಅವ್ರಿಗೆಲ್ಲ?
ಟ್ರೋಲರ್ಸ್ ಕೆಲಸ ಅದು ಪಾಪ, ಟ್ರೋಲ್ ಮಾಡಬೇಕು. ಅದು ನಿಜಾನೋ ಸುಳ್ಳು ಅಂತ ಅವರು ತಿಳ್ಕೊಳ್ಳದೆ ಟ್ರೋಲ್ ಮಾಡಬೇಕು.
ಹ್ಮ್
ಪಾಪ ಅನಿಸುತ್ತೆ. ಅಂದರೆ ಅಫ್ಕೋರ್ಸ್ ಏನಂತಾರೆ, ಅವ್ರ ಮನೆ ಹೆಣ್ಮಕ್ಳಿಗೆ, ಅವ್ರ ಮನೆ ಗಂಡು ಮಕ್ಳಿಗೆ, ಅವ್ರ ಮನೆ ಮಕ್ಕಳಿಗೆ ಯಾರಾದರೂ ಈ ಥರ ವರ್ಡ್ಸ್ ಅಂದರೆ ಎಷ್ಟು ಹರ್ಟ್ ಆಗುತ್ತೆ ಅವ್ರಿಗೆ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಅವ್ರನ್ನ ಬಿಡೋದಿಲ್ಲ ಅವರು, ಒಂದು ಯಾವುದೇ ರೀತಿ ಆ್ಯಕ್ಷನ್ ತೊಗೋತಾರೆ.
ಹ್ಮ್ ಹ್ಮ್
ಬಟ್ ಈ ಟ್ರೋಲ್ ಅನ್ನೋ ಒಂದು ವಿಷಯನ ಇಟ್ಕೊಂಡು, ಒಂದು ಒಂದು ನೆಪನ ಇಟ್ಕೊಂಡು ಎಷ್ಟು ಫ್ಯಾಮ್ಲಿಗಳನ್ನ ಹರ್ಟ್ ಮಾಡ್ತೀರಾ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್
ನನಗೆ ಅಫ್ಕೋರ್ಸ್ ಬೇಜಾರಾಗಿಲ್ಲ, because ನೀವು ಎಷ್ಟು ಅವರೆಷ್ಟು ನೆಗೆಟಿವಿಟಿ ಕೊಟ್ಟಿದ್ದಾರೋ ಅಷ್ಟೇ ಪಾಸಿಟಿವಿಟಿ ನನಗೆ ಸಿಕ್ಕಿದೆ, ಪ್ರೀತಿ ಸಿಕ್ಕಿದೆ.
ಹ್ಮ್
ಈ ಪಾಸಿಟಿವಿಟಿ ಮುಂದೆ ನೆಗೆಟಿವಿಟಿ ನನಗೆ ಕಾಣಿಸ್ತಾನೂ ಇಲ್ಲ.
ಹ್ಮ್
ಬಟ್ ನಾನು ಒಳಗಡೆ ಇದ್ದಾಗ ನನ್ನ ಫ್ಯಾಮಿಲಿಯಲ್ಲಿ ಒಬ್ಬರೇ ನಿಂತ್ಕೊಂಡು ಅನುಭವಿಸಿದ್ದನ್ನು ಯಾರು ಬೇರೆ ಯಾವ ಫ್ಯಾಮಿಲಿನೂ ಅನುಭವಿಸ್ಬಾರ್ದು ಅಂತ ಇಷ್ಟಪಡ್ತೀನಿ. ಅಂದರೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವ ಹೆಣ್ಮಗು ಕೂಡ ಯಾರು ಕೂಡ what I went through ಅಲ್ಲ, ಯಾವ ಈ ಟ್ರೋಲ್ ನೆಗೆಟಿವಿಟಿ ಇದು ಯಾರಿಗೂ ಆಗಬಾರ್ದು, ಇದನ್ನು ಯಾರೂ ಅನುಭವಿಸ್ಬಾರ್ದು ಅಂತ ಕೇಳ್ಕೊತೀನಿ.
ಹ್ಮ್ ಹ್ಮ್
It was very bad to be very honest with you Bhoomika.
hmm ಹ್ಮ್
ಅಂದರೆ ತುಂಬ ನನ್ನ ಫ್ಯಾಮಿಲಿ ಸಿಕ್ಕಾಪಟ್ಟೆ ಡಿಪ್ರೆಸ್ ಆಗಿದ್ರು, ತುಂಬ ಕಷ್ಟಪಟ್ಟಿದ್ದಾರೆ ಪಾಪ.
ಹ್ಮ್ ಏನ್ ಹೇಳಿ ಅವ್ರನ್ನ ಸ್ಟ್ರಾಂಗ್ ಮಾಡಿದ್ರಿ ನೀವು?
ಏನಿಲ್ಲ, ನಾನು ಅವ್ರಿಗೇನಂದರೆ ನಾನು ವಾಪಸ್ ಬಂದ ಮೇಲೆ ಅವಳು ಹೇಗೆ ತಗೋತಾಳೆ ಅನ್ನೋದಷ್ಟೇ ಇತ್ತು.
ಹ್ಮ್ ಹ್ಮ್
ನಾನು ಅದನ್ನು ಖುಷಿಯಾಗೆ ಸ್ವೀಕರಿಸಿದ್ದೀನಿ.
ಹ್ಮ್ ಎಲ್ಲ ಒಂದ್ ಕಡೆ ನೀವು ವಿನಯ್ ಗುಂಪಿಗೆ ಸೇರಿಲ್ಲ ಅಂದಿದ್ರೆ ಈ ನೆಗೆಟಿವಿಟಿ ಆಗ್ತಿರ್ಲಿಲ್ಲ ಅಂತ ಅನ್ಸಿದ್ದಿದ್ಯಾ ಆಚೆ ಬಂದ್ಮೇಲೆ?
ಸೊ ನನ್ನನ್ನು ನೋಡಿ ಇನ್ನೂ ಸ್ಟ್ರಾಂಗ್ ಆಗಿದ್ದಾರೆ ಅವರು. ಇಲ್ಲ ಇಲ್ಲ, ನಾನು ಎಲ್ಲೇ ಇದ್ದಿದ್ರೂ ನನ್ನನ್ನು ಕೆಳಗೆ ಹಾಕ್ತಿದ್ರು ಅಂತ ನನಗನ್ಸುತ್ತೆ.
ಹ್ಮ್ ಹ್ಮ್
ಬಟ್ it's okay. ಅದು ನನಗೇನಂದರೆ ಒಬ್ರ ಬಗ್ಗೆ ಒಪಿನಿಯನ್ ಇದ್ದರೆ ಅದನ್ನು ನೀವು ಇಟ್ಕೊಳ್ಳಿ, ಅದನ್ನು ಬೇರೆಯವ್ರ ಮೇಲೆ ಹೇರಬೇಡಿ. ಅಥವಾ ಸೋಷಿಯಲ್ ಮೀಡಿಯಾ ಅಂತ ದೊಡ್ಡ ಪ್ಲ್ಯಾಟ್ಫಾರ್ಮ್ ಅದು, ಅಲ್ಲಿ ನಾವು ಇಷ್ಟು ವರ್ಷಗಳು ಮಾಡ್ಕೊಂಡು ಬಂದಿರೋ ಕೆಲಸ ಕೂಡ ಇದು ಒಂದು ನೀವು ಕೊಡೋ ಒಂದು ಹೆಸರು, ಒಂದು ಲೇಬಲಿಂದ ಟಕ್ ಅಂತ ಎಲ್ಲರಿಗೂ ಮರ್ತು ಹೋಗುತ್ತೆ.
ಹ್ಮ್
ಅಂದರೆ ನಾನು
ಬಟ್ ನೀವೀಗ ಹೊರಗಡೆ ಬಂದ್ಮೇಲೆ ಪರ್ಸೆಪ್ಷನ್ ಒಂದ್ ಸ್ವಲ್ಪ ಚೇಂಜ್ ಆಗ್ತಾ ಬರ್ತಾ ಇದೆ. ನಿಮ್ಮ ಇಂಟರ್ವ್ಯೂಸ್ಗಳಲ್ಲಿ ಕಾಮೆಂಟ್ಸ್ಗಳು ಕೂಡ ಬರ್ತಾ ಇದೆ, ಇದು ರಿಯಲ್ ನಮ್ರತಾ, ಎಷ್ಟು ಸಾಫ್ಟ್ ಆಗಿ ಮಾತಾಡ್ತಿದ್ದಾರೆ ನೋಡಿ ಅಂತೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ನಿಮ್ ಫ್ಯಾನ್ಸಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೆಗೆಟಿವಿಟಿ ಬಿಟ್ರೆ?
ನಾನು ಇರೋದೇ ಹಿಂಗೆ, ನಾನು ಇರೋದೇ ಹಿಂಗೆ. ಒಳಗಡೆ ಹೋದಾಗಲೂ ನನಗೆ ಗೊತ್ತಿಲ್ಲ ನಮ್ರತಾ ಅಷ್ಟು ಅಳ್ತಾಳೆ, ಅಷ್ಟು ಕಿರ್ಚಾಡ್ತಾಳೆ, ಅಷ್ಟು ಕೋಪ ಮಾಡ್ಕೋತಾಳೆ, ಅಷ್ಟು ಬೇಜಾರು ಮಾಡ್ಕೋತಾಳೆ ಅನ್ನೋದನ್ನ ನನಗೂ ಗೊತ್ತಿಲ್ಲ.
ಹ್ಮ್
ನಾನು ಆ ಕ್ಷಣದಲ್ಲಿ ನನಗೇನೇನು ಅನ್ಸಿದ್ಯೋ ಅದನ್ನು ಮಾಡಿದ್ದೀನಿ. That was real me.
ಹ್ಮ್
ಅಂದರೆ ನಾನು ನನ್ನನ್ನು ಕಂಡ್ಕೊಂಡಿದ್ದು, ನನ್ನ ರಿಯಲ್ ನಮ್ರತನ ಕಂಡ್ಕೊಂಡಿದ್ದೆ ನಾನು ಒಳಗಡೆ ಹೋದ್ಮೇಲೆ.
ಹ್ಮ್
ಅದೊಂದು ಪಾಸಿಟಿವ್ ಆಗಿದೆ ನನಗೆ. ನಾನು ಇಲ್ಲೇನು ಮುಂಚೆ ಇದ್ದಿದ್ದು ನಮ್ರತಾ ಇಷ್ಟೊಂದು ಮಾತಾಡ್ತಾನೆ ಇರಲಿಲ್ಲ, ನಾನು ಇಷ್ಟೊಂದು ಎಕ್ಸ್ಪ್ಲೇನ್ ಮಾಡ್ತಾ ಇರಲಿಲ್ಲ.
ಹ್ಮ್
ನಾನು ಯಾಕೆ ಎಕ್ಸ್ಪ್ಲೇನ್ ಮಾಡಬೇಕು, ಅದು it's not my problem ಅಂತ ನಾನು ಹೊಟ್ಟೋಗ್ತಾ ಇದ್ದೆ.
ಹ್ಮ್ ಹ್ಮ್
ಬಟ್ ಈಗ I sit there, ನನಗೆ ಬೇಕೋ ಬೇಡವೋ, ನನಗೆ ಇಷ್ಟನೋ ಕಷ್ಟನೋ ಕುತ್ಕೊಂಡು ಮಾತಾಡ್ತೀನಿ ಅದ್ರ ಬಗ್ಗೆ.
ಹ್ಮ್ ನಿಮ್ದೊಂದು friend circle, very little friends ಬಂದು ಫಸ್ಟ್ ಏನಂದ್ರು?
That's the greatest development. ಹ್ಞೂ
ಅದ್ರಲ್ಲೂ ಕಿಶನ್ ಏನಂದ್ರು ನಿಮಗೆ?
ಅವ್ರಿಗೆಲ್ಲ ಭಯ ಅಂದರೆ ನಾನು ಬಂದಿದ್ದ ತಕ್ಷಣ ಇವ್ರಿಗೆಲ್ಲ ಭಯ, ನಾನು ಹೇಗೆ ರಿಸೀವ್ ಮಾಡ್ತೀನಿ, ಇಷ್ಟು ನೆಗೆಟಿವಿಟಿ ಆಗಿದೆ ಅಂತ. ಅವ್ರಿಗೆ ಶಾಕ್ ಆಯಿತು ನನ್ನ ನೋಡಿ, ಇವಳು ಇಷ್ಟೊಂದು ನಮ್ರತಾ ಇಷ್ಟೊಂದು ಈಸಿಯಾಗಿ ತೊಗೊಂಡಾಳೆ, ಇಷ್ಟೊಂದು ಖುಷಿಯಾಗಿದ್ದಾಳೆ, ಗ್ರೇಟ್ ಗ್ರೇಟ್ ಚೇಂಜಸ್ ಅಂತ ಅವರೆಲ್ಲ ಶಾಕ್ ಆಗಿದ್ದಾರೆ.
ಹ್ಮ್ so your friends were happy.
So
ಇವಾಗ ಅಪ್ಪ ಅಮ್ಮನೂ okay.
they they are very proud of me. ಅಂದರೆ ಯಾರು ಬಿಟ್ಕೊಟ್ರು ನನ್ನ ಫೆನ್ ಫ್ರೆಂಡ್ಸು ಫ್ಯಾಮಿಲಿ ನನ್ನ ಬಿಟ್ಕೊಟ್ಟಿಲ್ಲ. ಅಂದರೆ they are proud of me.
ಹ್ಮ್ ಓಕೆ, ಈಗ ಫೈನಲಿ ಒಂದು bigg boss ಜರ್ನಿ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅಂದರೆ ಬ್ಯೂಟಿಫುಲ್ ಜರ್ನಿ. ನಾನು ಏನೇ ನೆಗೆಟಿವ್ ಮಾಡಿರ್ಬೋದು, ಅದು ಯಾರೇ ಮಾಡಿರ್ಬೋದು, ಚಾನಲ್ನವ್ರು ಮಾಡಿರ್ಬೋದಾ ಅಥವಾ ಹೊರಗಡೆ ಜನ ಮಾಡಿರ್ಬೋದಾ ಅಥವಾ ಬೇರೆಯವ್ರ ಫ್ಯಾನ್ಸ್ ಮಾಡಿರ್ಬೋದಾ, ನನಗೆ ಆಗದೆ ಇರೋರು ಮಾಡಿರ್ಬೋದಾ, ಅದೆಲ್ಲ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದು ಅದು ಅವ್ರ ಪ್ರಾಬ್ಲಮ್ಮು.
ಹ್ಮ್
ಬಟ್ ನನಗೆ ಸೋಲ್ಫುಲ್ ಬ್ಯೂಟಿಫುಲ್ ಜರ್ನಿ ಅದು. ನಾನು ತುಂಬಾ ಕಲ್ತಿದ್ದೀನಿ.
ಹ್ಮ್
ನಿಜ ಹೇಳಬೇಕು ಅಂದರೆ ನಾನು ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ.
ಹ್ಮ್
ನಾನು ಏನು ಬೇಕಾದ್ರೂ ಫೇಸ್ ಮಾಡ್ತೀನಿ, ಅಷ್ಟು ಕಾನ್ಫಿಡೆನ್ಸ್ ಇದೆ ನನ್ನಲ್ಲಿ.
ಸೊ ನೆಕ್ಸ್ಟ್ ಸಿನಿಮಾಗಳಲ್ಲಿ ಏನೋ ಆದ್ರೂ ಆಫರ್?
ಆಸೆ ಇದೆ cinema ಒಂದು ಸಕ್ಕತ್ತಾಗಿರೋದು ಒಂದು ಯಾವ್ದಾದ್ರು cinema ಮಾಡಬೇಕು ಅನ್ನೋದೊಂದು ಆಸೆ ಇದೆ.
ಹಾ ಹ್ಮ್
ಯಾವ್ದಾದ್ರು ಒಂದು ಒಳ್ಳೆ ಪಾತ್ರ ಮಾಡಬೇಕು ಅನ್ನೋದು.
ಹ್ಮ್
ಗೊತ್ತಿಲ್ಲ ಇನ್ನು ಈಗ ಒಂದು ತಿಂಗಳು ಸ್ವಲ್ಪ I want to take time off.
hmm
ಅಂದರೆ ತುಂಬ ಕಾಣಿಸ್ಕೊಂಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಎಲ್ಲರೂ ನೋಡ್ತಾ ಇದ್ರಲ್ಲ, ಸೊ ನನಗೂ ಕೂಡ it was too much.
ಹಾ
ಅಂದರೆ ಆ ಲೈಟ್ಸು, ಆ ಕ್ಯಾಮ್ರಾ, ಅಷ್ಟು ಜನ.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ತಿಂಗಳು ನಾನು ಟೈಮ್ ಆಫ್ ತೊಗೊಂಡು ಸ್ವಲ್ಪ ಟ್ರಾವೆಲ್ ಮಾಡಿ, ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿ, ನನಗೇನು ಬೇಕೋ ನಾನು ಅದನ್ನು ಫಸ್ಟ್ ಫಿಗರ್ ಔಟ್ ಮಾಡಬೇಕು, cinema ನ ಸೀರಿಯಲ್ಲ ಏನು ಅಂತ.
ಹ್ಮ್ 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 ಹ್ಮ್
ಸೊ ಅದಾದಮೇಲೆ ಒಂದು ಸ್ಟೆಪ್ ತೊಗೋಬೇಕು.
ಓಕೆ, ಸೊ ವೀಕ್ಷಕರೇ, ಇದಿಷ್ಟು ಕೂಡ bigg boss contestant Namratha ಅವರ ಮಾತು. ಮನೆಯಲ್ಲಿ ಸಖತ್ ಸ್ಟ್ರಾಂಗ್ ಆಗಿ ಆಟವಾಡಿ, ಸೊ ನೆಗೆಟಿವಿಟಿಯನ್ನು ಕೂಡ ಆಚೆ ಬಂದ್ಮೇಲೆ ಪಾಸಿಟಿವ್ ಆಗಿ ತಗೊಂಡು ಅವ್ರಿಗೂ ಕೂಡ ಒಂದು ಒಳ್ಳೆ ಮಾತನ್ನ ಹೇಳ್ತಾ ಸಪೋರ್ಟ್ ಮಾಡೋದಿದ್ರೆ ನಿಮ್ಮ ಫ್ಯಾನ್ಸ್ ಅನ್ನ ಸಪೋರ್ಟ್ ಮಾಡಿ. ಜೊತೆಗೆ ಮತ್ತಷ್ಟು ಅವರ ಸಿನಿಮಾಗಳು ನೆಕ್ಸ್ಟ್ ಏನೇನು ಪ್ರಾಜೆಕ್ಟ್ ಇದೆ ಅದ್ರ ಬಗ್ಗೆ ಕೂಡ ಮಾತಾಡಿದ್ರು. ಸೊ ಇದಿಷ್ಟು ಕೂಡ ಬಿಗ್ ಬಾಸ್ ಕಂಟೆಸ್ಟೆಂಟ್ ಒಂದು ಸ್ಟ್ರಾಂಗ್ ಲೇಡಿಯಾಗಿ ಆಚೆ ಬಂದಿದ್ದಾರೆ ನಮ್ರತಾ ಇವತ್ತು. ನೀವು ಮತ್ತೆ ಸೀರಿಯಲ್ ಕೂಡ ಸೀರಿಯಲ್ಗಳಲ್ಲಿ ಸಿನಿಮಾಗಳಲ್ಲಿ ಕೂಡ ಅವರನ್ನ ನೋಡ್ಬೋದು. ಸೊ ನಮ್ರತಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳಿ ಕ್ಯಾಮ್ರಾ ಪರ್ಸನ್ ಶ್ರೀನಾಥ್ ಮತ್ತು ಪ್ರಶಾಂತ್ ಜೊತೆಗೆ ಭೂಮಿಕಾ, vijayavani, ಬೆಂಗಳೂರು.